ಬೊಲ್ಟು ಪಕ್ಕ ಅವ್ರು ಮೊದಲೇ ಹೇಳಿದರು, ನಟ್ಟು ಬೋಲ್ಟ್ ಯಾರಿಗೆ ಎಲ್ಲೇ ರೆಡಿ ಮಾಡಬೇಕು ಅಂತ.
ಅಲ್ಲ, ಅವ್ರು ಟೈಟ್ ಮಾಡೋದಾಗಿದ್ದಿದ್ರೆ ರಾತ್ರಿ ರಾತ್ರಿ ಡಿ ಸಿಗೆ ಯಾಕೆ ಹೇಳಿ ಮತ್ತೆ ಪರ್ಮಿಷನ್ ಕೊಡ್ತಾರೆ?
ಹ್ಞೂ ಅವೆಲ್ಲ ಹೇಳಿವ ಸರ್, ಈ ಶೋಗೆ ಒಂದು ಗಿಮ್ಮಿಕ್ ಬೇಕಾಯಿತು. ಚಿಲ್ಲಿ ಇತ್ತು, ದಾಂಡಿರಲಿಲ್ಲ. ಚಿಲ್ಲಿ ದಾಂಡು ಗೊತ್ತಾ ನಿಮಗೆ?
ಹಾ, ಗೊತ್ತಾಯ್ತು.
ಚಿಲ್ಲಿ ಇತ್ತು, ದಾಂಡಿರಲಿಲ್ಲ. ಈಗ ಎರಡು ಸಿಗಾಕೊಂಡಿದೆ.
ಹಾಂ,
ನಿಮ್ಗೆ ಅರ್ಥ ಆಯಿತು ಅನಿಸ್ತೆ. ಹಿಂಗೆ ಹಿಡಿದು ಹಿಂಗೆ ಹೊಡೆದ್ರೆ ಹೆಂಗೆ ಹೋಗುತ್ತೆ ಹೇಳಿ? ಆ ಬರೀ ಅದೊಂದು ಮಾತ್ರ ಬಿದ್ದಿತ್ತು, ಈಗ ದಾಂಡು ಸಿಕ್ಕಿದೆ. ಆ ದಾಂಡು ಹುಡ್ಕಕ್ಕೆ ಹೋಗಿರು ಬೀಗ ಹಾಕೊಂಡು.
ಈ ಗಿಲ್ಲಿ ನಟನ ಬಗ್ಗೆ ಏನ್ ಹೇಳ್ತೀರಾ ಸರ್?
ಎಲ್ಲೇ ಸರ್, ಅವರೆಲ್ಲ ಒಂದು ಮನೋರಂಜನೆ ನೋಡೋಕೆ ಇಷ್ಟ. ಅವನಿಗೇನು ಗೊತ್ತಿಲ್ಲ, ಆಟನೇ ಗೊತ್ತಿಲ್ಲ ಅವ್ರಿಗೆ, ಆಟನೇ ಗೊತ್ತಿಲ್ಲ.
ಈ ಅಶ್ವಿನಿ ಗೌಡ ಅವರು
ಅಶ್ವಿನಿ ಗೌಡ ಅವರು ತುಂಬಾ ಮಾತಾಡ್ತಾ ಇದಾರಲ್ಲ ಸರ್. ಅಶ್ವಿನಿ ಗೌಡ
ಓ, ಅವರು ನಮ್ಮ ಅತ್ತೆ ಮಗಳು.
ಅತ್ತೆ ಮಗಳು.
ನಾವು ಅತ್ತೆ ಮಗಳಿಗೆ ಯಾವಾಗ ಕಣ್ಣು ಹೊಡಿತಲ್ಲೇ ಇರೋದು ಅವೆಲ್ಲ ಸರ್.
ಹೌದು,
ಅವಳದು ಡೈವರ್ಸ್ ಕೇಸು, ಆ ಡೈವರ್ಸ್ ಕೇಸ್ ಅಂದೆ.
ಮುಂದ
ಅವರು ಕೋರ್ಟಿಗೆ ಅವರಂತೆ, ಇಲ್ಲಿ ಯಾಕೆ ಬೇಕಾಯ್ತು ಅವ್ರಿಗೆ?
ಅವಶ್ಯಕತೆ ಇಲ್ಲ.
ಅವಶ್ಯಕತೆನೇ ಇಲ್ಲ
ಅಂದ್ರೆ ನೀವು ಅವಾಗ್ಲೇ ಹೇಳಿದ್ರಿ ಎಲ್ಲ ಶ್ರೀಮಂತರನ್ನೇ ತಗೊಂಡೋಗಿ ಹಾಕ್ತಾರೆ, ಸಾಮಾನ್ಯ ಜನಗಳನ್ನ ತಗೊಂಡೋಗಿ ಹಾಕ್ಬೇಕು ಅಂತ. ಸಾಮಾನ್ಯ ಜನಗಳನ್ನ ತಗೊಂಡು ಹಾಕೋದ್ರಿಂದ ಏನು ಉಪಯೋಗ ಆಗುತ್ತೆ?
ಸರ್. ಅವ್ರಿಗೂ ಒಂದು ಒಂದು ಅವ್ರಿಗೂ ಕ್ಯೂರಿಯಾಸಿಟಿ ಇರುತ್ತೆ, ಅವರು ಒಂಚೂರು ಬೆಳೀತಾರೆ. ಈಗ ಯಾರೋ ನೋಡಿದವ್ರೆ ನೋಡಿ ನೋಡಿ ನಮಗೆ ಬೇಜಾರಾಗ್ಬಿಟ್ಟಿದೆ. ಈಗ ಟಿ ವಿ ಶೋಲ್ಲೂ ನೋಡ್ತೀವಿ, ಈಗ ಬಿಗ್ ಬಾಸಲ್ಲಿ ನೋಡ್ಬೇಕು. ಅಮಾಯಕರು ಬಿಡಿ ಸರ್, ಒಂದು ಐದು ಜನ.
ಈಗ ಹನ್ನೆರಡನೇ ಸೀಸನ್ ಬರ್ತದೆ ಸರ್, ಹನ್ನೆರಡನೇ ಸೀಸನ್ ಬರ್ತಿದ್ರು ಹನ್ನೆರಡು ಸೀಸನ್ ಪಬ್ಲಿಕ್ ಕೇಳ್ತಾವ್ರೆ ಸಾಮಾನ್ಯ ಜನ ಕರ್ಕೊಳ್ಳಿ ಅಂತ.
ಹಾಂ,
ಅಂದ್ರೆ ಜನ ನೋಡು ಕಾರ್ಯಕ್ರಮನ ಬಿಗ್ ಬಾಸ್ ಪರಿಗಣಿಸ್ತಾ ಇಲ್ಲ.
ಸಾಮಾನ್ಯ ಜನ ಹೆಂಗೆ ಕರ್ಕೊತಾ ಇಲ್ಲ ಅಂದರೆ, ಸಾಮಾನ್ಯ ಜನ ದುಡ್ಡಿಲ್ಲ ಕೊಡೋಕ್ಕೆ, ಅಲ್ಲಿ ಹೋಗೋಕ್ಕೆ.
ಅಲ್ಲ, ಈಗ ಇನ್ನೊಂದು ಸರ್,
ಆಯಿತಾ? ನಾನು ಹೇಳಿದ್ ನಿಮ್ಗೆ ಅರ್ಥ ಆಯ್ತಾ? ಸಾಮಾನ್ಯ ಜನ ಹೆಂಗೆ ಕರಿತಾ ಇಲ್ಲ, ದುಡ್ಡಿಲ್ಲ ಅವ್ರ ಹತ್ರ ಕೊಡೋಕ್ಕೆ.
ಅಲ್ಲ ಸರ್,
ಈಗ ಅವ್ರು ಅಲ್ಲಿ ಹೋಗ್ಬೇಕು ಅಂದರೆ ಯಾವ್ದಾರ ಒಂದು ಪ್ರಾಡಕ್ಟ್ ಇದು ಮಾಡಬೇಕು, ಬೈ ಮಾಡಬೇಕು, ದುಡ್ಡಿಲ್ಲ ಅವ್ರ ಹತ್ರ. ಈಗ ಐದು ಲಕ್ಷ ಆರು ಲಕ್ಷ ಕೊಟ್ಟು ಯಾವ ಬೈ ಮಾಡ್ತಾನೆ
ಅಲ್ಲ ಸರ್, ನೀವು ಹೇಳ್ತಾ ಇದ್ದೀರಿ ಈಗ
ಈಗ ನಿಮ್ಮ ಪ್ರಕಾರ ಸಾಮಾನ್ಯರನ್ನ ಸೆಲೆಕ್ಟ್ ಮಾಡ್ಕೋಬೇಕು ಅಂದ್ರೆ ಸಾಮಾನ್ಯರು ಅಂದ್ರೆ ಯಾರು ನಿಮ್ಮ ಪ್ರಕಾರ?
ಸರ್? ರೈತ ಇಲ್ವಾ? ರೈತ ಬಿಡಿ. ಈಗ ಗಾರೆ ಕೆಲಸನು ನಾನು ಓಟ್ ಟೈಮ್ ಹೇಳಿ ಗಾರೆ ಕೆಲಸದವ್ರು ಬಿಡಿ, ಒಬ್ಬ ಮೆಕ್ಯಾನಿಕ್ ಬಿಡಿ.
ಪ್ರಯೋಜನ ಏನು
ಪ್ರಯೋಜನ ಏನು ಅಂತ ಅವನಿಗೆ ಒಂದು ಈಗ ಇರೋರೇ ದುಡ್ಡಿರೋರೇ ಕರ್ಕೊಂಡೋಗಿ ಕರ್ಕೊಂಡೋಗಿ ಬಿಡ್ತೀರೋ, ಅದೇನು ಪ್ರಯೋಜನ? ಅವನು ನಾಳೆ ದಿನ ಬೆಳಿತಾನೆ, ಹೀರೋ ಆಯ್ತಾನೆ.
ಅವ್ರಿಗೆ ಈಗ?
ಇವನು ರೈತ, ಅವನೇ ಒಂದು ಜೀವನಕ್ಕೆ ಏನೋ ಒಂದು ಮಾಡ್ಕೊತಾನೆ. ಈಗ ದುಡ್ಡು ದುಡ್ಡು ಮಾಡಕ್ಕೆ ಬಿಡ್ತೀರಾ, ಇದ್ರಲ್ಲಿ ಕ್ಲಿಕ್ ಆಯ್ತಾರೆ. ಪಾವಗಡ ಮಂಜು ಅವರೆಲ್ಲ ನೋಡಿ ಈಗೆಲ್ಲ ಶೂಟಿಂಗ್ ಹೋಗ್ತಾರೆ. ಅವ್ರೇನು ಬಂದು ಇಲ್ಲಿ ನೆಲ ಉಳ್ತಾರ?
ಹೌದು,
ಬೆಳೆ ಬೆಳೆಯವ್ರನ್ನ ಕಳಿಸ್ರಿ, ಮೇಕಪ್ ಬಣ್ಣ ಹಚ್ಕೊಂಡ್ರಲ್ಲ.
ಸರ್ ಸರ್ ಈಗ ನೀವ್ ಹೇಳ್ತಾ ಇರೋದೇನಂದ್ರೆ ಪ್ರತಿ ಸಾರಿ ಬಿಗ್ ಬಾಸ್ನ ಈ ತರ ಸಾಮಾನ್ಯ ಜನ ಕರ್ಕೋಬೇಕು ಅಂತ ಕೇಳ್ತಿದ್ರು ಕೂಡ
ಮಾತಾಡು.
ಹೌದು,
ಬಿಗ್ ಬಾಸ್ ಪರಿಗಣಿಸ್ತಾ ಇದ್ರು ಜನ ಹೆಂಗ್ ನೋಡ್ತಾರೆ ಮತ್ತೆ?
ನೋಡ್ತಾ ಇರೋ ಯಾರು ಜಾಸ್ತಿ ನೋಡ್ತಾ ಇಲ್ಲ. ನೀವು ಇನ್ನೊಂದು ಐದಾರು ಕಡೆ ಹಿಡ್ಕೊಂಬನ್ನಿ ಮೈಕ್ನ, ನಾನು ಹೇಳ್ತೀನಿ. ಯಾ ಈ ಸಲ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇಲ್ಲ.
ಹಾ ಹಾ
ಸುಮ್ಮನೆ ಮೊನ್ನೆ ಬೀಗ ಹಾಕ್ಸಿರಲ್ಲ ಅಂದ್ಬಿಟ್ಟು ಅದೇನಾಗಿದೆ ಅಂತ ಈಗ ನೋಡ್ತಾವ್ರೆ ಈಗಿಂದ.
ಆ ಥರ. ಈಗ ನಿಮ್ಗೆ ಯಾವ್ಯಾವ ಕ್ಷೇತ್ರದಲ್ಲಿ ಇರೋರು ಸೆಲೆಕ್ಟ್ ಆಗ್ಬೇಕು ಸರ್? ಹದಿಮೂರನೇ ಕಾರು ಟೀಮ್ ಸೆಲೆಕ್ಟ್ ಮಾಡ್ಬೇಕು.
ಸರ್, ಕರ್ನಾಟಕದವರೇ ಸೆಲೆಕ್ಟ್ ಆಗಲಿ, ಕ್ಷೇತ್ರ ಬೇಡಲ್ಲ, ನಮ್ಮವರೇನೆ, ಕನ್ನಡದವ್ರನ್ನೇ ಹಾಕೊಳ್ಳಿ
ಅದೇ ಕರ್ನಾಟಕದಲ್ಲಿ ಯಾವ್ಯಾವ ಕ್ಷೇತ್ರದವರು, ಅದೇ ನಮ್ಮವರಲ್ಲಿ ಏನೇನು ಕೆಲಸ ಮಾಡೋರು ಬೇಕು ಅಂತೀರಿ ಹೇಳಿ?
ಸರ್. ನಾನು ಹೇಳ್ತೇವೆ ಗಾರೆ ಕೆಲಸ ಮಾಡೋರು ಹಾಕಿ ಸರಿನಾ, ಮೆಕ್ಯಾನಿಕ್ಕು, ಡ್ರೈವಿಂಗ್ ಡಿಪಾರ್ಟ್ಮೆಂಟು, ಈ ಗಾರ್ಮೆಂಟ್ಸ್ ಪಾಪ ಕೆಲಸ ಮಾಡೋರು ಅಂಥವ್ರನ್ನ ಹಾಕಿ.
ಓಕೆ. ಹಾಂ ಹ್ಞೂ ಅಂದರೆ ತಳಮಟ್ಟದಲ್ಲಿ ಕೆಲಸ ಮಾಡೋರು
ಹಾಂ, ಅಂಥವ್ರು ಅಂಥವ್ರು ಒಂಚೂರು ಅವರು ಇಂಪ್ರೂವ್ಮೆಂಟ್ ಆಗ್ತಾರೆ.
ಅವರು ಹಾಕಿದಲ್ಲ ಸರ್, ಚಂದ್ರಪ್ರಭಾ ಗಾರೆ ಕೆಲಸ ಮಾಡ್ತಿದ್ದ.
ಈ ಕಾಮಿಡಿ ಮಾಡ್ತಾ ಇಲ್ವಾ ಅವ್ನು? ಗಾರೆ ಕೆಲಸನೇ ಮಾಡ್ತಾನೆ.
ಅಲ್ಲ, ಈಗ ಇಂಪ್ರೂವ್ಮೆಂಟ್ ಆಗಿದಾರಲ್ಲ ಅವರು.
ಏನು ಇಂಪ್ರೂವ್ಮೆಂಟ್ ಮಾಡೋದೆ? ಆ ಗಾರೆ ಕೊಡ್ತೀವಿ ಆಯಿತು, ಕರ್ಕೊಂಬನ್ನಿ, ಗಾರೆ ಕೆಲಸ ಮಾಡಿಸಿ ನೋಡೋಣ.
ಅವ್ರು ಈಗ ಆ ಹುಡುಗಿ ಎಲ್ಲ ರೀಲ್ಸ್ ಮಾಡ್ಕೊಂಡಿರ್ತೀವಿ, ಚಿಕ್ಕ ಹುಡುಗಿ, ಆ ಹುಡುಗಿ ಅವಕಾಶ, ಮಲ್ಲಮ್ಮ ಒಂದು ಹಳ್ಳಿ ಪ್ರತಿಭೆ, ಹಳ್ಳಿಯವರು ಅವ್ರು ಕೊಟ್ಟಿದ್ದಾರಲ್ಲ ಸರ್ ಅವಕಾಶಗಳು,
ಹಾಂ, ನಾವೆಲ್ಲಿ ನೋಡಿದೀವಿ ಸರ್ ಅವ್ರನ್ನ? ನೋಡೇ ಇಲ್ವಲ್ಲ
ಗೊತ್ತಿಲ್ಲ ಅಂತೀರಾ?
ನಾವು, ನೋಡೇ ಇಲ್ವಲ್ಲ. ಹಳ್ಳಿ ಪ್ರತಿಭೆ ಅಂತ ಎಲ್ಲಿ ಎಲ್ಲಿ ತೋರ್ಸೋರೆ? ಈಗ ಹಿಂಗೆ ಹೋಯ್ತೀರಾ, ಕ್ಯಾಮ್ರಾ ಹಿಡ್ಕೊತಾರೆ, ಅಲ್ಲಿ ಮಾಡಮ್ಮ ಇದು ಮಾಡಮ್ಮ ಇದು ಎತ್ತಾಕಮ್ಮ ಅಂತೀರಾ, ಅವ್ರು ಅದು ನೋಡ್ತಾರೆ, ಕ್ಯಾಮ್ರಾ ತಂದು ಇಲ್ಲಿ ತೋರಿಸ್ತಾರೆ, ಹಾಂ ಊರಿಂದ ಬಂದರು ಹಳ್ಳಿಯಿಂದ ಹಿಂಗೆ ಮಾಡಿದ್ರು ಅಂತ.
ಅಲ್ಲ, ಈಗ ಮಲ್ಲಮ್ಮ ಅವ್ರನ್ನ ಕರ್ಕೊಂಡಿರೋದು ನಮ್ಮ ಸಂಸ್ಕೃತಿಯ ಒಂದು ಪರದೆಯನ್ನ ಬಿಚ್ಚೋದಕ್ಕೆ, ನಮ್ಮ ಸಂಸ್ಕೃತಿ ಏನು ಅನ್ನೋದನ್ನ ತೋರ್ಸೋದಕ್ಕೆ ಅಂತ ಕೆಲವು ವರ್ಗ ಮಾತಾಡ್ತಾ ಇದ್ದಾರೆ.
ಆ ಅಮ್ಮಂಗೆ ಇನ್ನೊಂದು ಮೂರು ವಾರ ಇರ್ಬೋದೇನೋ ಅಷ್ಟೇ.
ಓಡಿಸ್
ಇವ್ರ ಜೊತೆ ಇವ್ರೇ ಟಿಕೆಟ್ ಕೊಡ್ತಾರೆ ನೋಡಿ,
ಈಗ ಸಂಸ್ಕೃತಿ ಅನ್ನೋದನ್ನ ಅವರೇ ತೆಗೆದು ಬಿಸಾಕ್ತಾರೆ.
ಹಂಡ್ರೆಡ್ ಪರ್ಸೆಂಟ್.
ಹೌದು.
ಆ ಅಮ್ಮ ಸಂಸ್ಕೃತಿ ಹೇಳ್ಬಾರ್ದು ನಾನು ಒಬ್ಬ ಲೇಡೀಸ್ ಬಗ್ಗೆ. ಆಲೇ ಆಲ್ರೆಡಿ ಅವ್ರನ್ನ ಅವರು ಜೊತೆ ಇರೋ ಮಟ್ಟಕ್ಕೆ ಕೇಳ್ಕೊಂಬಿಟ್ಟಿದ್ದಾರೆ.
ಹಾ ಹಾ
ಅವ್ರು ನೋಡಿ, ಅವ್ರ ಆ ಡ್ರೆಸ್ ಚೇಂಜ್ ನೋಡ್ಕೊಳ್ಳಿ.
ಇನ್ ಮುಂದಿನ ದಿನಗಳಲ್ಲಿ ಡ್ರೆಸ್ ಚೇಂಜ್ ಎಲ್ಲ ಚೇಂಜ್ ಆಗ್ತಾ ಇದೆ.
ಹಾಂ
ಓಕೆ, ಅಂದ್ರೆ ಸಂಸ್ಕೃತಿ ಇರೋದು ಬೇಡ, ನಾವು ಬಿಗ್ ಬಾಸ್ ನಿಂದ ಸಂಸ್ಕೃತಿನ ಚೇಂಜ್ ಮಾಡ್ತೀವಿ ಅಂತ.
ಹಾಂ ಆ ಸಂಸ್ಕೃತಿ ಬೇಕು ಅಂತ. ಹಾಂ.
Okay okay.